ನನ್ನ ಹೆಸರು ಸಾಕ್ಷಿ ಶ್ರೀನಿವಾಸ್ ಪ್ರಸಾದ್ ಅಂತ. ಆ ಟಿಪ್ಟೂರು ಚಿಕ್ಕಮಗಳೂರು ಕಾಫಿ ವರ್ಕ್ಸ್ ಇದೆಲ್ಲ ಹೌಸ್ ಸೊಸೆ ನಾನು ಮಾತಾಡ್ತಿರೋದು. ನಾನಿವತ್ತು ಸೊಪ್ಪಿನ ಆ ಪಾಲಕ ಸೊಪ್ಪಿನ ಹೋಳಿಗೆ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾ ಬೇಕಾಗಿರೋ ಅಂತ ಪದಾರ್ಥಗಳು ಆ ತಗರುಬೇಳೆ, ಬೆಲ್ಲ, ಮತ್ತೆ ಪಾಲಕ ಸೊಪ್ಪು, ನೆಕ್ಸ್ಟ್ ಒಂಚೂರು ಏಲಕ್ಕಿ, ಶುಂಠಿ ಪುಡಿ ಆ, ಎಲ್ಲ ಬೇಕು. ಓಕೆ, ಅಷ್ಟೇ, ಇನ್ನೇನಿಲ್ಲ. ಅದಾದ್ಮೇಲೆ ಬೇಳೆನ ಆ ಬೇಯಿಸ್ಕೋಬೇಕು. ಬೇಳೆ ಎಲ್ಲ ಬೇಯಿಸ್ಕೊಂಡು ಅದಾದ್ಮೇಲೆ ಮತ್ತೆ ಬೇಳೆ ಬೆಂದ ಮೇಲೆ ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದ ಮೇಲೆ ಆ ಸೊಪ್ಪು ಇರುತ್ತಲ್ಲ, ಪಾಲಕ ಸೊಪ್ಪು ಇರುತ್ತಲ್ಲ, ಹೆಚ್ಚು ಜಾಸ್ತಿ ಹಾಕ್ಬೇಕು. ಜಾಸ್ತಿ ಹಾಕಿದ್ರೆ ಅದಕ್ಕೆ ಪಾಲಕ ಸೊಪ್ಪಿನ ಹೋಳಿಗೆ ಅಂತ ಆ ಅನ್ಸುತ್ತೆ, ಇಲ್ಲ ಅಂದ್ರೆ ಅದು ಅನ್ಸಲ್ಲ. ಹಾಗಾಗಿ ಈ ಸೊಪ್ಪನ್ನ ಮುಕ್ಕಾಲ್ ಬೆ ಭಾಗ ಬೆಂದ್ಮೇಲೆ ಸೊಪ್ಪು ಕ್ಲೀನಾಗಿ ತೊಳೆದು ಅದ್ರೊಳಗೆ ಹಾಕ್ಬೇಕು. ಮತ್ತೆ ಒಂದೆರಡ್ ಮೂರ್ ಕುದೆ ಬೇಯ್ಬೇಕು. ಬೆಂದ ಮೇಲೆ ನೆಕ್ಸ್ಟ್ ಬೆಲ್ಲ ಹಾಕ್ಬೇಕು. ಈ ತರ ಪುಡಿ ಬೆಲ್ಲ ಸಿಗಿರುತ್ತಲ್ಲ, ಆರ್ಗಾನಿಕ್ ತರ, ಆ ತರ ಬೆಲ್ಲನ ಹಾಕಿ ಮತ್ತೆ ಒಂದೆರಡ್ ಸಲ ಕುದಿಸ್ಬೇಕು. ಕುದಿಸ್ಬೇಕು ಚೆನ್ನಾಗ್ ಕುದ್ದಿದ್ಮೇಲೆ ಆ ಸ್ವಲ್ಪ ಹಿಂಗ್ ತಿಕ್ಕಿ ನೋಡ್ಬೇಕು, ಬೆಲ್ಲ ಬೆಂದಿದೆ ಇಲ್ಲ ಬೇಳೆ ಅಂತ. ಬೆಂದ ಮೇಲೆ ಅಲ್ಲಿಗೆ ಬೆ ಅದನ್ನ ಬಸಿಬೇಕು. ಬಸ್ದು ಸಪ್ರೇಟ್ ಹಾರಕ್ ಬಿಡ್ಬೇಕು. ಹಾರಕ್ ಬಿಟ್ರೆ ಮಾತ್ರ ಹೂರ್ಣ ಗಟ್ಟಿ ಆಗಕ್ ಸಾಧ್ಯ, ಇಲ್ಲ ಅಂದ್ರೆ ತೆಳುವಾಗುತ್ತೆ, ಹೋಳ್ಗೆ ಬರಲ್ಲ. ಅದಾದ್ಮೇಲೆ ನಾವ್ ಹಿಟ್ಟು ಕಲಸ್ಕೋಬೇಕು. ಮೈದಾ ಹಿಟ್ಟು ಇರುತ್ತಲ್ಲ, ಮೈದಾ ಹಿಟ್ಟನ್ನ ಮಾಮೂಲು ಎಲ್ಲರೂ ಹಂಗೆ ಹೋಳ್ಗೆಗೆಲ್ಲ ಹೇಗೆ ಹಿಟ್ಟು ಕಲಿಸ್ತೀರಾ ಸೇಮ್ ಅದೇ ತರ ಕಲ್ಸೋದು. ಅದಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ತಣ್ಣ ಆದ್ಮೇಲೆ ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ಹೂರ್ಣ ಈ ತರ ಬರುತ್ತೆ. ಈ ತರ ಕ್ಲೀನಾಗಿ ಕರೆಕ್ಟಾಗಿ ಹದ ಹದಕ್ ಬರುತ್ತೆ. ಈ ಹದ ಅಂತ ಬಂದ ಮೇಲೆ ಈ ತರ ಉಂಡೆ ಎಲ್ಲ ಮಾಡ್ಕೊಳ್ಳಿ. ಈ ತರ ಎಲ್ಲ ಉಂಡೆ ಎಲ್ಲ ಎಷ್ಟೆಷ್ಟು ನಮ್ಮ ಅದಕ್ ಬೇಕೋ ಅಷ್ಟ್ ಮಾಡ್ಕೊಂಡು ಇಟ್ಟು ಕಾಲಿಸ್ಕೊಂಡಿರ್ತೀರಲ್ಲ, ಇದು ಮಿನಿಮಮ್ ಏನಿಲ್ಲ ಅಂದ್ರೆ ಮೂರ್ ಅವರ್ ನಾಲ್ಕ್ ಅವರ್ ನೆನ್ಕೋಬೇಕು. ಇಲ್ಲ ಅಂದ್ರೆ ಹೋಳ್ಗೆ ಯಾವ ಕಾರಣಕ್ಕೂ ಬರಲ್ಲ ಈ ತರ. ಅದಾದ್ಮೇಲೆ ತುಪ್ಪ ಎಣ್ಣೆ ಹಾಕಿ ಬಿಡ್ಬೇಕಿದು. ಆಮೇಲೆ
ಹಿಟ್ಟು ತಯಾರಿ.
ಆ ಹಿಟ್ಟು ತಯಾರಿ ಅಂದ್ರೆ ಮೈದಾ ಹಿಟ್ಟು ಹಾಕೋಬೇಕು. ನಿಮಗೆ ಚಿರುಟಿ ರವೆ ಸೆಟ್ ಆಗುತ್ತೆ ಅಂದ್ರೆ ಸ ಒಬ್ಬೊಬ್ರು ಚಿರುಟಿ ರವೆ ಹಾಕ್ತಾರೆ. ಸ್ವಲ್ಪ ಚಿರುಟಿ ರವೆ ಹಾಕಿ ಅದಾದ್ಮೇಲೆ ಎಣ್ಣೆ ಉಪ್ಪು ಹಾಕಿ ಚೆನ್ನಾಗೆ ನಾದ್ಬೇಕು. ತುಂಬಾ ನಾದ್ಬೇಕು ಅಂದ್ರೆ ಹೆಂಗೆ ಅಂದ್ರೆ ತುಂಬಾ ಹಾಡಲ್ಲಿ ನಾದ್ಬಾರ್ದು, ಸ್ಮೂತ್ ಅಲ್ಲಿ ಕೈಯಲ್ಲಿ ಮುಟ್ಲೋ ಬೇಡ ಅನ್ನೋ ತರ ನಾದಿ ಈ ಲೆವೆಲ್ ತರ್ಬೇಕು. ಈ ತರ ತಂದ ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಡ್ಬೇಕು. ಒಂದ್ ಐದ್ ಅವರ್ ನಾಲ್ಕ್ ಅವರ್ ಮುಚ್ಚಿಡ್ಬೇಕು. ಆಮೇಲೆ ಇನ್ನೊಂದ್ ನಿಮಗೆ ಪ್ಲಸ್ ಪಾಯಿಂಟ್ ಏನ್ ಹೇಳ್ತಾ ಇದೀನಿ ಅಂದ್ರೆ, ನೀರುಳ್ಳಿ ಪಕ್ಕ ಯಾವ ಕಾರಣಕ್ಕೂ ಇಡಬಾರ್ದು. ನೀರುಳ್ಳಿ ಪಕ್ಕ ಇಟ್ವಿ ಅಂತಂದ್ರೆ ಹೋಳ್ಗೆ ಯಾವ ಕಾರಣಕ್ಕೂ ಬರಲ್ಲ, ಹೋಳ್ಗೆ ಮಾತ್ರ. ಅದಕ್ಕೆ ನೀರುಳ್ಳಿ ಯಾವತ್ತೂ ನೀರುಳ್ಳಿದ ದೂರ ಇಡ್ಬೇಕು. ಯಾವತ್ತೇ ಹೋಳ್ಗೆ ಮಾಡ್ಲಿ ಇದೇ ಹತ್ರ ನೀರುಳ್ಳಿ ಇರ್ಬಾರ್ದು, ಓಕೆನಾ? ಇದಾದ್ಮೇಲೆ ಈ ತರ ಉಂಡೆ ಮಾಡಿ ಇಟ್ಕೋಬೇಕು. ಈ ತರ ಉಂಡೆ ಮಾಡಿ ಇಟ್ಕೊಂಡು ಈ ತರ ಎಣ್ಣೆಗೆ ನಿಮ್ಗೆ ಎಷ್ಟು ನಿಮ್ಮ ಸಣ್ಣ ಸೈಜ್ ಬೇಕಾ ದೊಡ್ಡ ಸೈಜ್ ಬೇಕಾ ಆ ಲೆವೆಲಿಗೆ ಮಾಡ್ಕೊಂಡು, ಮಾಮೂಲಿ ಗೊತ್ತಲ್ಲ ನಿಮ್ಗೆ ಹೋಳ್ಗೆ ಮಾಡೋದು ಹೇಗೆ, ನಿಮ್ಮ ನಿಮ್ಮ ಎಷ್ಟು ದೊಡ್ಡದ್ ಬೇಕು ಅಂದ್ರೆ ದೊಡ್ಡದ್ ಮಾಡ್ಕೊಳ್ಳಿ, ಚಿಕ್ಕದ್ ಬೇಕು ಅಂದ್ರೆ ಚಿಕ್ಕದ್ ಮಾಡ್ಕೊಳ್ಳಿ. ಈ ತರ ತುಂಬ್ಕೋಬಹುದು, ತುಂಬ್ಕೋಬೇಕು.
ಹೋಳ್ಗೆ ಎಲೆ ಎಲ್ಲ ಬರುತ್ತಲ್ಲ, ಆ ಎಲೆ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡು ಇದು ಸ್ಟಾರ್ಟ್ ಮಾಡಕ್ ಮುಂಚೆ, ಇದನ್ನ ಉದ್ದಕ್ಕಿಂತ ಮುಂಚೆ ಗ್ಯಾಸ್ ಅನ್ನ ಉಚ್ಕೋಬೇಕು. ಸಣ್ಣ ಉರಿಯಲ್ಲೇ ಇಟ್ಕೋಬೇಕು. ಆಮೇಲೆ ಉದ್ಕೋಬೇಕು ಈ ತರ. ನಿಮ್ದು ಯಾವ ಸೈಜಿಗೆ ಬೇಕೋ ಅದ್ರ ಉದ್ದದ ಉದ್ದದಲ್ಲೂ ಹೇಗಿರ್ಬೇಕು ಅಂದ್ರೆ ಸ್ಮೂತ್ ಆಗಿ ಉಜ್ಬೇಕು. ಜೋರಾಗಿ ಉಜ್ಜಿದ್ರೆ ಕಿತ್ಕೊಂಡ್ ಹೋಗುತ್ತೆ. ಹ್ಮ್ ಇಷ್ಟು ಉದ್ಕೊಳ್ಳಿ. ಚಿಕ್ಕ ನಾನ್ ಚಿಕ್ಕದೇ ಮಾಡ್ತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ನಿಮಗ್ ತುಪ್ಪ ಅಂದ್ರೆ ತುಪ್ಪ ಹಾಕೊಳ್ಳಿ, ಎಣ್ಣೆ ಅಂದ್ರೆ ಎಣ್ಣೆ, ಅವ್ರವ್ರು ಇದು. ಇದಾದ್ಮೇಲೆ ಇವಾಗ ಸ್ವಲ್ಪ ಮೀಡಿಯಂ ಜಾಸ್ತಿ ಉರಿ ಇಟ್ಕೋಬೇಕು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಲೈಟ್ ಆಗಿ ಹಾಕಿ, ತುಂಬಾ ಹಾಕ್ಬೇಡಿ. ನೆಕ್ಸ್ಟ್ ಇನ್ನೊಂದು ಹಾಗೇನೆ ಮಾಡ್ಕೋಬೇಕು. ನಾನು ಈ ತರ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಈ ತರ ಉಂಡೆ ಉಂಡೆ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ಬೇಗ ಬೇಗ ಕೆಲ್ಸ ಆಗುತ್ತೆ ಅಂತ. ಈ ತರ ಉಲ್ಟಾ ಹಾಕ್ಬೇಕು. ಸರಿ, ನಾನ್ ಕೈಯಲ್ಲೇ ಹಾಕಿದ್ದೀನಿ, ನೀವು ಈ ತರ ಸ್ಪೂನ್ ತಗೊಂಡು ಉಲ್ಟಾ ಮಾಡಿ. ಇದ್ರ ಮೇಲೆ ಒಂದ್ ಸ್ವಲ್ಪ ಎಣ್ಣೆ ಹಾಕ್ಬೇಕು ಲೈಟ್ ಆಗಿ. ಇದು ಬೇಯ ಅಷ್ಟೊತ್ತಿಗೆ ನಾವು ನೆಕ್ಸ್ಟ್ ಇನ್ನೊಂದು ಹೋಳಿಗೆ ರೆಡಿ ಮಾಡ್ಕೋಬೇಕು. ಈ ಕಡೆ ಸ್ಮೂತ್ ಆಗಿ ಉಜ್ಕೊಳ್ಳಿ, ತುಂಬಾ ಜೋರಾಗಿ ಉಜ್ಜಿದ್ರೆ ಕಿತ್ಕೊಂಡ್ ಹೋಗ್ಬಿಡುತ್ತೆ ಹೋಳಿಗೆ. ಸ್ವಲ್ಪ ತೆಳ್ಳನೆ ಹೋಳ್ಗೆ ತೆಳ್ಳಗೆ ಮಾಡಿ, ದಪ್ಪ ಮಾಡಿದ್ರೆ ತಿನ್ನಕ್ ಒಂಥರ ತಿನ್ನಕ್ಕಾಗಲ್ಲ. ಎರಡು ಎರಡು ಹೋಳ್ಗೆ ತಿನ್ಬೋದು ತೆಳ್ಳ ಮಾಡಿದ್ರೆ. ಮಕ್ಳು ಅಷ್ಟೇ, ಹಂಗೆ ಸೊಪ್ಪು ಕೊಟ್ರೆ ತಿನ್ನಲ್ಲ, ಈ ತರ ಮಾಡ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅವ್ರಿಗೆ ಗೊತ್ತೂ ಆಗಲ್ಲ ಮೆಂತೆ ಸೊಪ್ಪು ಪಾಲಕ ಸೊಪ್ಪು ಅಂತ. ನೋಡಿ, ಹೋಳ್ಗೆ ಚೆನ್ನಾಗ್ ಬಂತು. ಇನ್ನೊಂದು ಹೋಳ್ಗೆ ಹಾಗೆ ಮಾಡ್ಬೇಕು, ಸೇಮ್ ಹೇಗೆ ಇರುತ್ತಾ ನೋಡಿ. ಸೊಪ್ಪಿನ ಹೋಳ್ಗೆ ಸೊಪ್ಪಿನ ಹೋಳ್ಗೆ ತಯಾರಾಯ್ತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಇದು ಪಾಲಕ್ ಒಬ್ಬಟ್ಟು ಮಾಡಿದ್ದಾರೆ ನಮ್ಮ ಸ್ನೇಹಿತರ ಮಲ್ಲಿ. ತುಪ್ಪದ ಜೊತೆ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ಹಂಗಾಗಿ ಈಗ ನಾವು ಈಗ ಪಾಲಕ್ ಒಬ್ಬಟ್ಟನ್ನ ಸವಿತಾ ಇದ್ದೇನೆ. ಹ್ಮ್ ಸ್ವೀಟು ಸ್ವಲ್ಪ ಕಮ್ಮಿ ಇದ್ರೂ ತುಂಬಾ ಚೆನ್ನಾಗಿದೆ. Super super extraordinary. Thank you.
Sir, ಪಾಲ್ಕದ್ದು ಒಬ್ಬಟ್ಟು.
ಸಾಕು ಸಾಕು ಸಾಕು. ಸೊಪ್ಪಿನ ಮೇಳಕ್ಕಾಗಿ ದಾವಣಗೆರೆ ಶೈಲಿಯ ಪಾಲ್ಕದ ಒಬ್ಬಟ್ಟು. ಚಿಕ್ಕಮಗಳೂರು ಕಾಫಿ ವರ್ಕ್ಸ್ ಮನೆಯವರ ಮನೆಯಲ್ಲಿ ಅವರ ಸೊಸೆ ಸಾಕ್ಷಿಯವರು ಅವರ ದಾವಣಗೆರೆ ಶೈಲಿಯ ಪಾಲಾಕಿನ ಒಬ್ಬಟ್ಟನ್ನ ಮಾಡಿದ್ದಾರೆ. ನಮಗೆ ಕಾರ್ಯಕ್ರಮದ ಸಲುವಾಗಿ ನಮ್ಮನ್ನ ಕರೆದು ಅದನ್ನ ರುಚಿನ ಪ್ರಾರಂಭವಾಗಿ ನಮಗೆ ಕೊಡ್ತಾ ಇದ್ದಾರೆ. ಖುಷಿ ಆಗ್ತಿದೆ. ಒಬ್ಬಟ್ಟು ಮಾಡುವ ವಿಧಾನನೂ ಕೂಡ ತಿಳಿಸಿದ್ದಾರೆ. ಅದು ರುಚಿ ಒಂದ್ಸರಿ ನಾವು ಒಂದ್ಸರಿ ನೋಡೋಣ. ತುಂಬಾ ಚೆನ್ನಾಗಿದೆ. ಈ ರೂಪದಲ್ಲೂ ಕೂಡ ಸೊಪ್ಪನ್ನ ನಾವು ದೇಹಕ್ಕೆ ಸೇರಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾವು ನಮ್ಮ ಭಾಗದಲ್ಲಿ ತೊಗರಿಬೇಳೆ ಒಬ್ಬಟ್ಟನ್ನಷ್ಟೇ ಮಾಡ್ತಿದ್ವಿ, ಕಾಯಿ ಒಬ್ಬಟ್ಟನ್ನು ಕೂಡ ಇಡ್ತೀವಿ. ಪಾಲಕ್ ಒಬ್ಬಟ್ಟನ್ನ ಪರಿಚಯ ಮಾಡಿಕೊಡ್ತಿರೋದು ಒಂದು ನಮ್ಮ ಭಾಗಕ್ಕೆ ಒಂದು ವಿಶೇಷ. ಧನ್ಯವಾದಗಳು.
Thank you.